ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೆ ನೋವ, ಇನ್ಯಾರ ಗೊಡವೆ ನಮಗೆ ನೋವ, ಇನ್ನು ಯಾರ ಗೊಡವಿ ನಮಗೇನ ಈ ಊರ, ಇನ್ನು ಯಾರ ಗೊಡವಿ ನಮಗೇನ ಈ ಊರ, ಅಣ್ಣಿಕರಾಶೆ ನಮಗಿಲ್ಲವ್ವ, ಅಣ್ಣಿಕರಾಶೆ ನಮಗಿಲ್ಲವ್ವ. ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೆ ನೋವ, ಇನ್ಯಾರ ಗೊಡವೆ ನಮಗೆ ನೋವ. ಮರದ ಮ್ಯಾಲಿನ ಹಕ್ಕಿ ಪುರ್ರನೆ ಹಾರಿದಂತೆ, ಮರದ ಮ್ಯಾಲಿನ ಹಕ್ಕಿ ಪುರ್ರನೆ ಹಾರಿದಂತೆ, ಇರಬಂದದ್ದೇನ ಈ ಕಾಯವ್ವ, ಇರಬಂದದ್ದೇನ ಈ ಕಾಯವ್ವ, ಇರವು ಬಂದದ್ದೇನ ಈ ಕಾಯವೆನುತ್ತಲೇ, ಇರವು ಬಂದದ್ದೇನ ಈ ಕಾಯವೆನುತ್ತಲೇ, ಸ್ಥಿರವೆಂದು ನಾನು ನಂಬಿದ್ದೆನವ್ವ, ಸ್ಥಿರವೆಂದು ನಾನು ನಂಬಿದ್ದೆನವ್ವ. ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೆ ನೋವ, ಇನ್ಯಾರ ಗೊಡವೆ ನಮಗೆ ನೋವ. ಒಂಬತ್ತ ತೂತಿನ ಕುಂಬಾರ ಗಡಿಗೆವ್ವ, ಒಂಬತ್ತ ತೂತಿನ ಕುಂಬಾರ ಗಡಿಗೆವ್ವ, ಅಂಬಲೆ ಕಾಶಿ ಹದ ಮಾಡವ್ವ, ಅಂಬಲಿ ಕಾಶಿ ಹದ ಮಾಡವ್ವ, ಅಂಬಲಿ ನೀ ಕಾಶಿ ಹದ ಮಾಡಿ ಸಾಧುರಿಗೆ, ಅಂಬಲಿ ನೀ ಕಾಶಿ ಹದ ಮಾಡಿ ಸಾಧುರಿಗೆ, ಉಂಬುಟ್ಟ ಗಡಗಿ ತೊಳದೇಳವ್ವ, ಉಂಬುಟ್ಟ ಗಡಗಿ ತೊಳದೇಳವ್ವ. ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ. ಗಾಳಿಗಿ ಗಾಳವ್ವ ಧೂಳಿಗಿ ಧೂಳವ್ವ, ಗಾಳಿಗಿ ಗಾಳವ್ವ ಧೂಳಿಗಿ ಧೂಳವ್ವ, ಏನ ಹೇಳಲೆ ವಿಪರೀತವ್ವ, ಏನ ಹೇಳಲೆ ವಿಪರೀತವ್ವ, ಏನ ಹೇಳಲೆ ವಿಪರೀತ ಸದ್ಗುರುದೇವ, ಏನ ಹೇಳಲೆ ವಿಪರೀತ ಸದ್ಗುರುದೇವ. ಜೋಳಿಗ್ಯಾಗ ಒಂದ ರಥ ನಿಂತವ್ವ, ಜೋಳಿಗ್ಯಾಗ ಒಂದ ರಥ ನಿಂತವ್ವ. ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ. ಎಲ್ಲೆಲ್ಲಿ ನೋಡಿದರ ಏನೇನ ಊರಳಿಲ್ಲ, ಎಲ್ಲೆಲ್ಲಿ ನೋಡಿದರ ಏನೇನ ಊರಳಿಲ್ಲ, ಮಬ್ಬ ಮುಸಕೀತ ಈ ಮಾಯವ್ವ, ಮಬ್ಬ ಮುಸಕೀತ ಈ ಮಾಯವ್ವ, ಮಬ್ಬನಿ ಮುಸಕೀತ ಈ ಮಾಯ ತೂಸುದ್ರೊಳಗ, ಮಬ್ಬನಿ ಮುಸಕೀತ ಈ ಮಾಯ ತೋಸುದ್ರೊಳಗ, ಬಲ್ಲಿದ ಗುರುವಿನ ಬಲ್ಲಿತವ್ವ, ಬಲ್ಲಿದ ಗುರುವಿನ ಬಲ್ಲಿತವ್ವ. ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ. ಇನ್ನು ಯಾರ ಗೊಡವಿ ನಮಗೇನ ಈ ಊರ, ಇನ್ನು ಯಾರ ಗೊಡವಿ ನಮಗೇನ ಈ ಊರ, ಅಣ್ಣಿಗರಾಸೆ ನಮಗಿಲ್ಲವ್ವ, ಅಣ್ಣಿಗರಾಸೆ ನಮಗಿಲ್ಲವ್ವ. ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ.
ಹಿಂಗ್ ತಗೋ ಹಿಂಗ.